Hi friends, welcome to my channel. ದೃಷ್ಟಿ ಬೊಟ್ಟು ಗುರುವಾರ ಸಂಚಿಕೆ, ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಇಂಪನ ಮದುವೆಗೆಲ್ಲ ತಯಾರಿಯಾಗಿರ್ತಾಳೆ. ಆಗ ಶರಾವತಿ ಬಂದು, ನೋಡು ನೀನು ಹೋಗಿ ದತ್ತ ರೆಡಿಯಾಗಿದ್ದಾನ ನೋಡ್ಕೊಂಬಾ, ನಾನು ಇಂಪನನ ಜೊತೆ ಇರ್ತೀನಿ ಅಂತ ಹೇಳಿ ಕಳಿಸಿದಾಗ ದೃಷ್ಟಿ ಸರಿ ಆಯ್ತಮ್ಮನವ್ರೆ ಅಂತ ಹೇಳಿ ಈ ಕಡೆ ದತ್ತನ ಹತ್ರ ಬರ್ತಾಳೆ. ಆಗ ರೆಡಿ ಆಗಿರೋದು ನೋಡಿ, ಸೌಕರ್ಯ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಹ್ಞೂ ಈಗ ಹೆಂಗಾದರೂ ನೀನು ಇಂಪನನ ಜೊತೆನೇ ಇರು, ಮದುವೆ ಅಂತೂ ಆದರೆ ಸಾಕು, ನಮ್ಮಮ್ಮ ನಮ್ಮಮ್ಮವ್ರ ಅಕ್ಕ ಆಸೆ ಎಲ್ಲ ಇದೆ ಅಂತ ಹೇಳಿದ್ದಕ್ಕೆ ಆಯಿತು, ಅವಳ ಜೊತೆನೇ ಇರಬೇಕು, ಈ ಮದುವೆ ಒಂದು ಸರಾಗವಾಗಿ ಆದರೆ ಸಾಕು ಅಂತ ಹೇಳಿ ದತ್ತ ಹೇಳಿದ್ದಕ್ಕೆ, ಸೌಕರ್ಯ ನೀವೇನು ಯೋಚನೆ ಮಾಡಬೇಡಿ, ಈ ಮದುವೆ ಅಂತೂ ಯಾವುದೇ ಕಾರಣಕ್ಕೂ ನಿಲ್ಲೋಲ್ಲ, ನಾನು ನಿಮಗೆ ಭರವಸೆ ಕೊಡ್ತೀನಿ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಸರಿ ದೃಷ್ಟಿ ಆಯಿತು, ನೀನು ಹೋಗು, ನಾನು ರೆಡಿಯಾಗಿದ್ದೀನಿ, ಇನ್ನೇನು ಮಂಟಪ ಹತ್ರ ಬರ್ತೀನಿ ಅಂತ ಹೇಳಿ ದತ್ತ ಹೇಳ್ತಾನೆ. ಈ ಕಡೆ ಈ ಕಡೆ ಇಂಪನ ಹತ್ರ ಬಂದು ಶರಾವತಿಯವರು, ನೋಡು ನೀನು ಒಂದು ಕೆಲಸ ಮಾಡು, ಈಗಲಿಂದ ಈಗಲೇ ಇಲ್ಲಿಂದ ಹೊರಟ್ಬಿಡು ಅಂತ ಹೇಳಿದಾಗ, ಏನು ಹೇಳ್ತಾ ಇದ್ದೀರಾ ಮೇಡಮ್ ನೀವು ಅಂದಾಗ, ಹೌದು ನಾನು ನಿಜನೇ ಹೇಳ್ತಾ ಇದ್ದೀನಿ, ನೀನು ಹೋಗೋದೇ ಒಳ್ಳೆಯದು, ನಿನಗೆ ನಿನ್ನ ಪ್ರೀತಿ ಬೇಕು ಅಂದರೆ ನೀನು ಈಗಲೇ ಹೊರಡಲೇಬೇಕು ಅಂದಾಗ, ಅಲ್ಲ ಹೇಗೆ ಹೋಗಲಿ, ಇದರಿಂದ ತೊಂದರೆ ಆಗುತ್ತೆ, ದತ್ತವ್ರಿಗೆ ಗೊತ್ತಾದರೆ ನನ್ನ ಸುಮ್ಮನೆ ಬಿಡ್ತಾರಾ ಅಂದಾಗ, ನೀನು ಅವನ ಬಗ್ಗೆ ಏನು ಯೋಚನೆ ಮಾಡಬೇಡ, ನಾನು ಹೇಳ್ದಂಗೆ ಮಾಡು, ಫಸ್ಟು ಒಂದು ಲೆಟರ್ ಬರಿ, ನನಗೆ ಹೋಗುವುದಕ್ಕೆ ಸಹಾಯ ಮಾಡಿದ್ದು ದೃಷ್ಟಿ ಅಂತ ಬರೆದು ನೀನು ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಹೇಳಿ ತಕ್ಷಣ ಶರಾವತಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಇಂಪನ ಹೇಳಿದ್ದಕ್ಕೆ ಇಂಪನ ಯೋಚನೆ ಮಾಡ್ತಾಳೆ, ಹೌದು ನಾನು ಹೀಗೆ ಮಾಡುವುದು ಸರಿ ಅಂತ ಹೇಳಿ ಅಂದ್ಕೊಂಡು ಪತ್ರ ಬರೆದು, ನನಗೆ ಸಹಾಯ ಮಾಡಿದ್ದು ದೃಷ್ಟಿ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಬಿಟ್ಟು ಮದುವೆ ಮನೆಯಿಂದ ಹೋಗ್ತಾ ಇದ್ದೀನಿ ಅಂತ ಹೇಳಿ ಪತ್ರ ಬರೆದಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ದೃಷ್ಟಿ ಹೋಗೋದನ್ನು, ರೂಮಿಗೆ ಹೋಗೋದನ್ನು ಶರಾವತಿ ನೋಡಿಕೊಂಡು, ಹೋಗು ಹೋಗು, ನೀನು ತುಂಬ ಮೆರಿತಾ ಇದ್ದೆ ಅಲ್ವಾ, ಇನ್ನು ಮುಂದೆ ದತ್ತ ನಿನ್ನ ಹೇಗೆ ನಂಬ್ತಾನೆ ನಾನು ನೋಡ್ತೀನಿ ಅಂತ ಹೇಳಿ ಈ ಕಡೆ ತುಂಬ ಖುಷಿಯಾಗಿರ್ತಾಳೆ. ದೃಷ್ಟಿ ಬಂದು ರೂಮ್ ಹತ್ರ ನೋಡಿದಾಗ ಅಲ್ಲಿ ಇಂಪನ ಇರುವುದಿಲ್ಲ. ಇವಳು ಎಲ್ಲಿಗೆ ಹೋದ್ಲು ಅಂತ ಹೇಳಿ ಅಕ್ಕಪಕ್ಕ ಎಲ್ಲ ಚೆನ್ನಾಗಿ ಹುಡುಕ್ತಾಳೆ. ಆಮೇಲೆ ಕೊನೆಗೆ ಎಲ್ಲೋದ್ಲು, ಏನಾದ್ಲು ಇವಳು, ನಾನು ಅಷ್ಟು ಕಾವಲಿದ್ದರೂ ತಪ್ಪಿಸ್ಕೊಂಡು ಹೋಗ್ಬಿಟ್ಲಾ, ನಾನು ಇವಳನ್ನ ನಂಬಲೇಬಾರ್ದಾಯಿತು ಅಂತ ಹೇಳಿ ಅಂದ್ಕೊಬೇಕಾದ್ರೆ, ಹಾಗೆ ಮುಂದೆ ಹೋಗಿ ನೋಡಬೇಕಾದ್ರೆ ಕಾಗದ ಸಿಗುತ್ತೆ. ಇದೇನು ಕಾಗದ ಅಂತ ಹೇಳಿ ಬಿಚ್ಚಿ ನೋಡಿದಾಗ ಅಲ್ಲಿ ಅವಳು, ನಾನು ಈ ಮದುವೆ ಮನೆ ಬಿಟ್ಟು ಹೋಗ್ತಾ ಇರೋದು ಹೋಗ್ತಾ ಇದ್ದೀನಿ, ಹಾಗೆ ನಾನು ತಪ್ಪಿಸ್ಕೊಳ್ಳೋಕ್ಕೆ ಕಾರಣ ದೃಷ್ಟಿ ಅಂತ ಹೇಳಿ ಬರ್ದಿರೋದು ನೋಡಿ ದೃಷ್ಟಿ ಗಾಬರಿ ಆಗ್ತಾಳೆ. ಇದೇನು ಈ ರೀತಿ ಬರೆದಿಟ್ಟಿದ್ದಾರಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ದತ್ತ ಸಾವ್ಕಾರರು ಮದುವೆ ನಿಲ್ಲೇಬಾರ್ದು, ಅವರು ಈ ಮದುವೆ ನಿಂತೋದ್ರೆ ಮುಂದೆ ಅವರು ಮದುವೆನೇ ಆಗೋದಿಲ್ಲ. ಮುಂಚೆನೇ ಅಮ್ಮ ಹೇಳ್ತಾಯಿದ್ರು ಒಂದು ಸತಿ ಅವ್ರ ಮದುವೆ ನಿಂತೋಗಿದೆ, ಯಾವುದೇ ಕಾರಣಕ್ಕೆ ಈ ಮದುವೆ ನಡಿಲೇಬೇಕು ಅಂತ ಹೇಳಿ ಅವಳೇ ನಿರ್ಧಾರ ತೆಗೆದುಕೊಂಡು ಅವಳೇ ಮದುವೆ ಹೆಣ್ಣಿನ ಥರ ಅಲಂಕಾರ ಆಗ್ತಾಳೆ. ಹಾಗೆ ಮುಖಕ್ಕೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಮುಖದ ತುಂಬ ಸೆರಗು ಹೊತ್ಕೊಂಡು ಅಷ್ಟೊತ್ತಿಗೆ ರೆಡಿ ಆಗ್ತಾಳೆ. ಆಗ ಛತ್ರಕ್ಕೆ ಹುಡ್ಗಿನ ಕರ್ಕೊಂಬನ್ನಿ, ಇಲ್ಲಿ ಹುಡ್ಗಿನ ಕರ್ಕೊಂಬನ್ನಿ ಅಂತ ಹೇಳಿದಾಗ ಗೊತ್ತಿಲ್ದಿರ ದೃಷ್ಟಿನೇ ಮದುವೆ ಹೆಣ್ಣು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಶರಾವತಿ ಶಾಕ್ ಆಗ್ತಾಳೆ. ಹಾಗಾದರೆ ಇಂಪನ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿಲ್ವಾ, ಅವಳೇ ಬಂದು ಕುತ್ಕೊತಾ ಇದ್ದಾಳ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಇದು ನಾಳೆ ನಾಳೆ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.